ಹಾ, ಹಲೋ ಮಮ್ಮಿ.
ಯಪ್ಪ ಮಗನೇ, ಹೋಗಿದೀವಿ?
ಹಾ, ಬಂದಿನಿ ಮಮ್ಮಿ.
ಏನಾರ ಒಯ್ದಿ ಇಲ್ಲ ಅಂದ್ರ ಬ್ರೆಡ್ ಪಾವ?
ಬ್ರೆಡ್ ಪಾವ್ ಇಲ್ಲ, ಬಾಳಿಕೆ ತಂದಿ ನೋಡು.
ಬಾಳೆಕಾಯಿ ತಂದಿ? ಇರ್ಲಿ ಇರ್ಲಿ.
ಹ್ಞೂ.
ನೋಡಿ ಹೋಗ, ಎರಡು ಹೆಣ್ಮಕ್ಳಾವ ನಿಮ್ಮ ಮಾವಗ.
ಎರಡು ಹೆಣ್ಮಕ್ಳು?
ಹ್ಞೂ ಯಪ್ಪ, ಎರಡು ಹಿಡ್ದನವ.
ಹೌದೇನು?
ಹ್ಞೂ, ಒಂದ್ ಸಣ್ಣದ ಒಂದ್ ದೊಡ್ಡದ.
ನಾ ಸಣ್ಣವಿದ್ದಾಗ ಬಂದಿದ್ದಲ್ಲ, ಅವಾಗ ಬಂದಿದ್ದಲ್ಲ ನಾ.
ಏ, ಅವಾಗ ಒಂದೇ ಹಿಡ್ದಿದ್ದ, ಈಗ ಎರಡವ.
ಓಹೋ.
ನೋ, ಹಲೋ ಯಪ್ಪ.
ಹಾ ಮಮ್ಮಿ.
ಯಾಕ ಫೋನ್ ಕರ್ಕರಲ್ಲಾಗತ್ತಲ್ಲ? ಐಫೋನ್ ಚಾರ್ಜ್ ಮಾಡ್ಕೊಂಡು ಹೋಗಿಲ್ಲ?
ಇಲ್ಲ ಮಮ್ಮಿ, ಇಲ್ಲಿ ನೆಟ್ವರ್ಕ್ ಸರಿ ಇಲ್ಲ ಇಲ್ಲಿ.
ಅಯ್ಯೋ ಶಿವನೇ, ಭಾಳ ದೂರ ಹೊಲ್ದಾಗ. ಹೌದು ಬಿಡು, ದಾರ್ಯಾಗ. ಹಲೋ.
ಹಾ ಮಮ್ಮಿ.
ಕೇಳ್ಸಕತ್ತ ಇಲ್ಲ?
ಕೇಳ್ಸಕತ್ತದ, ಹಲೋ.
ಮತ್ತೆ ಎದಕ್ ಕಳ್ಸಿ ನಿನಗ?
ಯಾಕೆ ಕಳ್ಸಿ ಅಂದ್ರ?
ಏಯ್, ನಿನ್ನ ಬಾಯಾಗ ನಾ ಏನಲ್ಲಿ ಈಗ ಎರಡು ಹೆಣ್ಮಗಳವ ನಮ್ಮ ಅಣ್ಣಗ.
ಹ್ಞೂ ಹ್ಞೂ ಹ್ಞೂ.
ಒಂದು ದೊಡ್ಡದದ, ಒಂದು ಸಣ್ಣದದ.
ಮಮ್ಮಿ, ಏನದಾವ ದೊಡ್ಡ ಸಣ್ಣದು?
ಅಯ್ಯ ಶಿವನೇ, ಒಂದು ಸಣ್ಣ ಮಗಳು, ಒಂದು ದೊಡ್ಡ ಮಗಳು ಅಂತ ಹೇಳ್ದೆ ನಿನಗ.
ಹಂಗ ಹೇಳ ಮಮ್ಮಿ, ನೀ ಏನು ಹೇಳ್ತಿ ಏನು ಒಂದು ಗೊತ್ತಾಗಲ್ಲ ನನಗೆ.
ದನ ಮಾಡ್ಲದಿ ನೋಡು, ನನ್ಕಿಂತ ಚಾಣೆ ಅಂತ ಮಾಡಿದ್ದೇನ. ಇರ್ತೋ.
ಆಯ್ತಾಯ್ತು ತಗೋ.
ಹ್ಮ್, ಅದು ಈಗ
ಹಾ ಮಮ್ಮಿ.
ಹೋಗಿ ಮೊದಲ ದೊಡ್ಡದಕ್ಕೆ ಬುಟ್ಟ್ಯಾಗ ಹಾಕೋ.
ಹಾಂ ಹಾಂ, ದೊಡ್ಡದಕ್ಕೆ ಹಾಕೋತೀನಿ ತಗೋ.
ಹ್ಮ್, ಸಣ್ಣದಕ್ಕೆ ಹೋಗಿ ಎದ್ದು ಮಾತ 4 ವರ್ಷ ಲಗಡ ಹಿಂದ ಆತ್ರ ನಾ ಹೇಳಿರ್ತೀನಿ ಮೊದಲೇ.
ಏ ಹೋಗಯ್ಯವ, 4 ವರ್ಷ ಯಾಕೈತಾರ?
ಹ್ಞೂ, ಮತ್ತ ಅದೇ ಹೇಳಕತ್ತೀನಿ ನಿನಗ, ಶಾಣೆ ಆಗುಂದ್ರ ಶಾಣೆ ಆಗಿ ಈಗ ನಿಮ್ಮ ಮಾವ ನನ್ನ ಮ್ಯಾಲ ಗುಣ ಹಂಬಲಿಯಪ್ಪ, ಇದ್ದೊಬ್ಬಕ್ಕಿ ತಂಗಿ ಅಂತೇಳಿ ಭಾಳ ಜೀವ ಮಾಡ್ತಿದ್ದ.
ಹೌದಾ?
ಅದಕ್ಕಲೆ ಮಾವ ಹೋಗಿ ಜರ ಕಾಲ ಸಾ ಮಾಡು.
ಹ್ಞೂ, ಮಾಡ್ತೀನಿ ಮಾಡ್ತೀನಿ.
ಹ್ಮ್, ಅದೇ ಹೇಳ್ತೀನಿ ನಿನಗ, ಮಾವಗ ಹಚ್ಕೋ ಜರ ಶಿಸ್ತಾಗಿ, ಹೇಳಿದ ಮಾತದು ಕೇಳು.
ಕೇಳ್ತೀನಿ ಕೇಳ್ತೀನಿ.
ಹ್ಮ್, ಆಯ್ತಪ್ಪ.
ಮಮ್ಮಿ, ಒಂದು ಆಟೋ ಹೋಗಲ್ಲ, ಒಂದು ಗಾಡಿ ಹೋಗಲ್ಲ, ಏನು ಮಾವಂದು ಊರಿದು?
ದೊಡ್ಡ ಹೊಲ ಅದಲ್ಲ, ಅದಕ್ಕಲ್ಲಿ ಹೋಗೋದು ಬರೋದು ಬ್ಯಾಡ ಅಂತೇಳಿ ಹೊಲ್ದಾಗೆ ಮನಿ ಮಾಡ್ಯಾನವ.
ಹಾಂ ಹಾಂ ಹಾಂ.
ಹ್ಮ್, ಅದು ತಿಳ್ಕೊಂಡು ಒಂದರ ಕೈ ಕೈ ಕೆಲ್ಸದ ಮಾಡು.
ಹ್ಞೂ, ಮಾಡ್ತೀನಿ ತಗೋ ಮಮ್ಮಿ.
ಆಯ್ತಪ್ಪ, ನೀ ಶಾಣೆ ಅದಿಯಪ್ಪ, ನೀ ಭಾಳ ಶಾಣೆ ಅದಿಯಪ್ಪ, ನನ್ನ ಮಗ, ನನ್ನ ಕೂಸ, ನನ್ನ ಬಂಗಾರ. ಹಲೋ ಯಪ್ಪ ಕೂಸೆ.
ಹಾಂ ಮಮ್ಮಿ.
ಈಗ ನಾ ಹೇಳಿನಲ್ಲ.
ಹಾಂ ಮಮ್ಮಿ, ಏನು?
ಹಾ, ದೊಡ್ಡ ಹುಡುಗಿಗೆ ಈಗ ಬುಟ್ಟ್ಯಾಗ ಹಾಕೊಂಡ್ ಬಳಕೆ ಫೋನ್ ಮಾಡ ನೀ, ಇಲ್ಲ ನನಗೆ ಫೋನ್ ಮಾಡಕ್ ಹೋಗ್ಬೇಡ ನೋಡು.
ಮಮ್ಮಿ, ಬುಟ್ಟೆ ಹಾಕೊಂಡೆ ನಿನಗೆ ಫೋನ್ ಹಚ್ತೀನಿ.
ಹಾ.
ಹ್ಞೂ
ಯಪ್ಪ, ನನಗೆ ಭಾಳ ಖುಷಿ ಐತ್ ನೋಡ ಯಪ್ಪ.
ಹ್ಞೂ, ನೀ ಎದಕ್ಕೆ ಕಳ್ಸಿ ನನಗೆ ಗೊತ್ತು ತಗೋ. ಹ್ಞೂ.
ಇಡ್ಲಿ ಯಪ್ಪ, ಇಡ್ಲಿ.
ಹಾಂ, ಇಡು ಮಮ್ಮಿ, ಇಡು.
ಹ್ಮ್, ಒಂದರ ಖಾರ ಕೊಟ್ಟದ ಇರ್ತೀನಪ್ಪ.
ಹಾಂ, ಕೊಟ್ಟು ಕೊಟ್ಟು.
ಆಯ್!
ಸರಿ ಸರಿ ಸರಿ. ಹೌದು ಕಡೆ, ಹೌದಾ? ಏಯ್ ನಾ.
ಕರಿಯ I love you ಕರುನಾಡ ಮೇಲಾನೆ, ಬೆಳ್ಳಿ I love you ಬೆಳಿ ಮೋಡ ಮೇಲಾನೆ. ಒಂದು ಪ್ರೇಮದ ಪತ್ರ ಬರೆಯೋಕೆ ನಿನ್ನಲ್ಲಿ ನಾನೇ ಇರುವೆ ನಿನ್ ಹತ್ರ. ಅಕ್ಕ ಹೋಗ್ಯಾನ ಗೆಳತಿ?
ನಿನ್ ಕಣ್ಣಿಗೆ ಹೆಂಗ್ ಕಾಣ್ಸೈತಿ? ಹರಿಗ್ಯಾಡ್ ಬಂದಿ ಸಾಕತನೀಗ?
ಹ್ಞೂ ಮತ್ತ.
ಆಕಿನ್ ಹರಿಗ್ಯಾಡ್ ಬಂದಿದ್ದ ಅಪ್ಪ ಹೋಗಿ ಬುಟ್ಟಿ ಕೊಟ್ ಬರೋಗ.
ವಲ್ವಾನ ಬಿಸ್ಲಾಗ.
ಮತ್ ಯಾರ್ ಮಾಡ್ತಾರ ಇಲ್ಲಿ ಮನ್ಯಾಗಿಂದ?
ಏನ್ ಅಪ್ಪ ನಿಂಗೆ ಒಗ್ಯಾತಿ ಏನ್ ಹೊರ್ಯಾತಿ?
ಏ ತರಬಾಯ, ಏನ್ ಮಾತಾಡತ್ತಿ ನೀನ? ಹಾ, ಅಡಿಗೆ ಮಾಡಿಟ್ಟೇನಿ, ಬುತ್ತಿನೂ ಕಟ್ಟಿಟ್ಟೇನಿ, ಹೋಗ ಅಪ್ಪ ಹೋಗಿ ಕೊಟ್ ಬರೋಗ. ಪುರಾಣದಾಗ ಒಂದ್ ನಂಬರ್ ಅದಿ ನೀನ.
ಏನ್ ಪುರಾಣ ಗಿರಾಣ ಏನ್ ಮಾತಾಡ್ತೀನಿ?
ಮತ್ತೆ ಅದಕ್ಕೆ ಹರಿಗಾಡಕ್ ಹೋಗಿದ್ದಿ? ಮನ್ಯಾಗಿಂದೆಲ್ಲ ಮಾಡೇನಿಲ್ಲ ಈಗ? ಇಷ್ಟು ಮಾಡಕ್ ಆಗಂಗಿಲ್ಲನ?
ಏನ?
ಅಪ್ಪ ಹೋಗಿ ಬುತ್ತಿ ಕೊಟ್ ಬರಕ್ ಆಗಂಗಿಲ್ಲ ನಿಂಗ?
ಅಡ್ಡಾಡ್ಕೊತ ಹೋದ್ರ ಹರಿಯಾಡಕ್ ಹೋದಂಗ ನಾ ಏನ್ ಮಾತಾಡ್ತೀನಿ?
ಹೋಗ್ ಕೊಟ್ ಬರ್ಲಿಲ್ಲ ಅಂದ್ರ ಬಾಯನ್ ಹಲ್ಲ ಮುರ್ತಾ ನೋಡ್ ನಿನವ.
ಸಣ್ಣಕ್ಕೆದನಂತ ಬಾ ಮಾತಾಡಕ್ ಹೋಗ್ಬೇಡ, ನೀನು 32 ಹಲ್ಲ ಉದುರ್ಸ್ತನ.
ಸಂಜೆ ಮುಂದೆ ದೋಸೆ ಮಾಡ್ಬೇಕಂತ ಮಾಡಿದೆ, ಇಷ್ಟು ಮಾತಾಡಕತ್ತಿ ಅಂದ್ಮೇಲೆ ಕಾಣಂತೇನ್ ನೀನು ಊಟ ಇವತ್ ಹೊಟ್ಟಿಗೆ.
ಅಕ್ಕ ದಾಸಿ ಮಾಡ್ತಿ, ಅದ್ರಾಗ ಬಟಾಟ್ಕೆ ಪಲ್ಯ ಚಟ್ನಿ ಮಾಡಿದ್ರ ಈಗ ಹೋಗಿ ಹಿಂಗ್ ಕೊಟ್ ಬರ್ತೀನಿ ನನ್ನ.
ಹೋ ಮತ್ತ ದೋಸೆ ಮಾಡಿ ಅಂದ್ಮೇಲೆ ಬಟಾಟಿ ಪಲ್ಯ ಚಟ್ನಿ ಮಾಡಂಗಿಲ್ಲನ ಅದ್ರ ಕೂಡ?
ಎಲ್ಲೈತೆ ಬುತ್ತಿ?
ಅಲ್ಲ ಐತ್ ನೋಡ ಒಳಗ ಕಟ್ಟಿಟ್ಟೇನ್, ಹೋಗ್ ತೊಗೊಂಬರೋಗ.
ಹಕ್ ನಾಳೆವ ಏನ್ ಮಾತಾಡ್ತಿ, ಏನ್ ಸುದ್ದಿ ಮಾಡ್ತಾಳಂದ್ರ.
ಹಾ.
ಸರಿ, I love you. ನಮ್ಮ ಮನ್ಯಾಗ ದಾಸಿ ಸಂಜೆ ಮುಂದ್ ಬರ್ತಾ ಅಂತ ನಮ್ಮ ಅಕ್ಕ ಮಾಡ್ತಾ ಅಂತ.
ಹೆಂಗ ಸೋಗ್ ಮಾಡ್ತಾವ ನೋಡ ಹಣಮವ್ವ, ಬಾಳ ಸೋಗ್ ಮಾಡ್ತಾಳ ಈಕಿ.
ಒದ್ರ ಬ್ಯಾಡ ತಡಿಯವ ಅಕ್ಕ, ಕೊಟ್ ಬರ್ತನ. ಸಂಜೆ ಮುಂದ್ ದಾಸಿ ಮಾಡ್ತಿಲ್ಲ ನೋಡಕ್ಕ, ನೀ ದಾಸಿ ಮಾಡ್ತಿ ಅಂತ ಹೇಳಿ ಸಂಜೆ ಮುಂದ ನಾ ಈಗ ಅಪ್ಪ ಬುತ್ತಿ ಆತನ ಮಾಡ್ತಿಲ್ಲ.
ಹೋಗ ಹಣಮವ್ವ, ಮೊದ್ಲ ನನ್ನ ಬಿಸ್ಲಾಗ ಒಗ್ಯಾನ್ ಒಗ್ಯಾತಾನೆ, ಮೊದ್ಲ ನನ್ ತಲೆಗೆ BP ಏರ್ಸಾಕ್ ಹೋಗ್ಬೇಡ ನೀನು, ಹಾಕೆ ಬಿಡ್ತಾ.
ಆಯ್ತಯ್ಯವ, ನೀ ಯಾಕ ಸಿಟ್ಟಿಗೆ ಏರ್ತಿ, ಕೊಟ್ ಬರ್ತನ ತಗೋ.
ಹಾ ನಡಿ ನಡಿ, ಕೊಟ್ ಬರ್ ನಡಿ, ಇನ್ನ ಲಗುಟ ಬರ್ಬೇಕ, ಅಲ್ಲೇ ಹರ್ಗ್ಯಾಡ್ ಬರ್ಬೇಕನ್ ನೋಡ.
ಮತ್ ನೀ ಬಾ ಮಾತಾಡಕತ್ತ ನೋಡುದಾರ ಇಟ್ ಬರ್ತನ ನೋಡ.
ಓಹೋ ಹಾ ಹಾ, ಇವನು ಅವನ ಬಿಸಿಲು ಭಾಳ ಆಗ್ಯದ. ನಿಂದ್ರು ನೇಂದ್ರು
ಏ ಹೇ ಹೇ ಹೇ, ನಮ್ಮ ಮಾವ ಅದನ ಯಾರದಾರ ಗಾಡಿರು?
ನೇಂದ್ರು. ಆಹ್ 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 ಆಹ್, ಸಾರಿ ಸಾರಿ. ಹಾ ಹಾ, ಹೋ ಹೋ ಹೋ, ನೇಂದ್ರು ನೇಂದ್ರು, ಬಿಸಿಲು ಭಾಳ ಅದ, ಯಾಕೆ ಹೈರಾಣ ಮಾಡ್ತಿ?
ಓ ಮಾಮಾರ,
ಆಹಾ.
ಮಾವರ ಆರಾಮ್ರಿ?
ಹಾ ಆರಾಮಪ್ಪ, ನೀ ಆರಾಮ? ಏ ಎಲೆ ಅವನ ನೇಂದ್ರು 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 ನೇಂದ್ರ ಸಾಕು. ಯಪ್ಪ ಏನ್ ದೊಡ್ಡವಾಗಿದು, ಏನು ಸಂಸ್ಕಾರ ಕಲ್ಚಾಳು ನನ್ನ ತಂಗಿ ನಿನಗ ಬಡ್ಕಲ್ಲ.
ಆರಾಮ್ರಿ ಇಲ್ರಿ?
ಆರಾಮದಿ ನೋಡಪ್ಪ, ಆರಾಮದಿನಪ್ಪ.
ಒಳ್ಳೆ ಹೊಡಿದ್ರಿ?
ಹಾ ಗಳ ಹೊಡ್ಲಕತ್ತಿದ್ದೆ. ಇವ್ ನೋನು ಬಂದಿದ್ದು ಪಾಡೈತ್ ನೋಡಪ್ಪ, ಬಿಸಿಲು ಭಾಳ ಇತ್ತು, ಒಂದರ ಯಾಕ ದಮ್ ಬಂದಂಗ ಆಲಾಗತ್ತದ. ಒಂದೆರಡು ಹೊಳಕೆ ಹೊಡಿತ್ಯಾನ ಗಳೆ?
ಯಾರು ನಾರ್ಯಾ?
ಹ್ಞೂ
ಏ ನನಗೆಲ್ಲ ಬರ್ತಾರಿ.
ತೋ ಈಗ ಟ್ಯಾವೆಲ್ ಈಗ ತಲೆ ಮೇಲೆ ಹಾಕು.
ಏ ನಾನು ಬರಲ್ರಿ ಹೊಡ್ಲಾಕ.
ಆ ಬ್ಯಾಗ ಬಾಳಿಕಾಯಿ ಕೊಟ್ಟು ಬಿಡು, ಒಂದೆರಡು ಹೊಳಿಕೆ ಹಿಂಗೆ ಹೊಡ್ಕೊಂಡ್ ಬಂದ್ಬಿಡು ಜರ.
ಮಾ ನನಗರಿ ಕಾರ್ ಹೊಡೆದು ಹೊಡಿತೀನಿ ರೀ, ಗಳೆ ಹೊಡ್ಲೆ ಬರಲ್ರಿ ನನಗ.
ಕಾರ್ ಹೊಡಿತೆ ಆ ಮಗನೇ?
ಹ್ಞೂ ರೀ,
ಇದ್ರಾಗ ಯಾವ್ದು ಒಲೆ ಗಳಿಕೆ ಇದ್ರಾಗ ಯಾವ್ದ
ನಮಗೆ ಬರ್ಬೇಕಲ್ರಿ ಅದು ಹೊಡ್ಲಾಕ.
ವೆಸ್ಟ್ ಅಲ್ಲೇ ನೀವು ವೆಸ್ಟಾ ಮಕ್ಕಳ ಜಗತ್ತಿನಾಗ ಹುಟ್ಟಿ ನೀವು ಭಾಳ ವೆಸ್ಟ್. ನೀವು ನಮ್ಮನ್ನ ರೈತನ ಹೊಟ್ಟೆ ಹುಟ್ಟಿ ಹ್ಯಾಂಗಿರ್ಬೇಕು, ಗಳೆ ಹೊಡ್ಲಕ್ ಬರ್ಬೇಕು ನಿಮಗ. ಎದಕ್ ಬಂದಿ ನಮ್ಮ ಊರಿಗೆ ಇಲ್ಲಿಗೆ ಗಳೆ ಹೊಡ್ಲಕ್ ಬರ್ಲಿಲ್ಲ ಅಂದ್ರೆ?
ಅಲ್ರಿ ಮಾಮ, ನೀವು ಮಾತಾಡಕ್ ಬಂದಿರಿ, ನಾನು ಹಂಗಂದ್ರ ಹೋಗ್ತೀನಿ ತೋರಿ, ಹಿಂಗೆ ಅಂತೀರ ಅಂದ್ಮ ನಾ ಹೋಗ್ತೀನಿ ರೀ.
ಏಯ್ ನಮ್ಮ ತಂಗಿಗೆ ಏನು ಮಾರಿ ತೋರಿಸ್ಲಿ ನಾ ನಾಳೆ ನೀವು ನೋನು ಮನೆಗೆ ಬರ್ಲಾರ್ದ ಹಿಂಗೆ ಹೋದೆ ಅಂದ್ರೆ 4 ದಿನ ಎದ್ದು ಹೋಗಕತ್ತಿ.
ಮತ್ತೇನ್ರಿ ಬಂದ್ರ ಮತ್ತೆ ಹಿಂಗೆ ಅಂತೀರಿ?
ಮನೆಗೆ ಬಂದಿದ್ದಿ ಚಂದಾಗಿ ಉಂಡು ತಿಂದು 4 ದಿನ ಎದ್ದು ಹೋಗಕತ್ತಿ.
ಇವು ಗಳೆ ಬಳ ಬರ್ತಾವನ್ರಿ ನಮಗ.
ಬಿಡು ಹೋಲಿ ಗಳೆ, ನಾ ಎಲ್ಲ ಹೊಡಿತೀನಿ.
ಹ್ಞೂ
ನೀ ಬರೇ ಅನ್ನದ ಹಿಂದರ್ಗಡಿಸಿ ಜರ ಎತ್ತುಗಳ ಹೆಂಡಿ ತೆಗಿಯಕತ್ತಿ ಸಾಕು ನಸಕನಾಗೆ ಅದು.
ಯಪ್ಪ ಬುತ್ತಿ ಕೊಟ್ ಕಳ್ಸ್ಯಾಳ ನೋಡ.
ತಂದೆ ಬುತ್ತಿ ತಂದೆ ಯಾವ ಬಿಸಿಲಾಗ ಯಾಕೆ ತರಕ್ ಹೋಗಿದ್ದೆವ, ಸುಮ್ಮನೆ ಹೈರಾಣ, ನಾನೇ ಬಂದ್ಬಿಡ್ತಿದ್ದಲ್ಲವ.
ಮಾ ಈಗ ಯಾರ್ರಿ?
ಏ ಹುಚ್ಚ, ನನ್ನ ಮಗಳು ಸಣ್ಣಕ್ಕಿ.
ಸಣ್ಣಕ್ರ್ಯಾ?
ಹ್ಞೂ
ಓ ಹೋ ಹೋ, ಏನು ಹೆಸರು ರೀ?
ಹೆಸರ ಹಣಮವ್ವ.
ಏ ಭಾರಿ ಇಟ್ರಿ ಬಿಡ್ರಿ.
ಯಪ್ಪ ಯಾರಿವ ಇಷ್ಟು ಸ್ಟೈಲ್ ಮ್ಯಾಗ ಬಂದಾನ?
ಏ ಹಂಗ ಅನ್ಬೇಡವ್ವ, ನಿಮ್ಮ ಮಾವದನವ.
ಯಪ್ಪ ನಮ್ಮ ಮಾವ ಇವ.
ಇವ ನಾಚ್ಕೋಬೇಡವ, ಹಂಗ ನಾಚ್ಕೋಬೇಡ, ಮಾಡ್ಕೋತ್ಯಾ ಮಾವಗ?
ಹಾಗೆ.
ಹಾ ಮತ್ತ ನೋಡೇ ನೋಡ್ಲಕತ್ತಿ.
ಮಾರ ದೊಡ್ಡದು
ದೊಡ್ಡದ?
ದೊಡ್ಡಾಕಿರಿ ಮಾ.
ಏ ದೊಡ್ಡಕ್ಕಿ ಆಕಿನ ಬುತ್ತಿ ಕಟ್ಟು ಕಳ್ಸ್ಯಾಲ ಓಪ.
ಓ
ಹ್ಮ್ ಮನ್ಯಾಗ ಅದಾಳ, ಆಕಿನ ಕೈ ತುತ್ತಿ ಅಂದ್ರೆ ಘನ ಅಡಿಗೆ ಮಾಡ್ತಾಳಕಿ.
ಹೌದ್ರಾ? ಏ ಆಯ್ತು ರೀ, ತಿತ್ತೀನಿ ರೀ ತುತ್ತಿ ಇವತ್ತು.
ಹಾ ಭಾರಿ ಮಾಡ್ತಾಳ ಅಡಿಗೆ ಮಾಡಿದ್ರೆ. ಅದೇನೋ ಮಾಡ್ತೀನಂತಾಳ ಹೇಳಿದಳ.
ಯಪ್ಪ ಇವತ್ ದಾಸಿ ಮಾಡ್ತೀನಂತ ಹೇಳ.
ಏ ಯಪ್ಪ ಹೊಡೆದೆ ಚಾನ್ಸ.
ಯೋ ಏ ದ್ವಾಸೆ ಅಂದ್ರೆ ನನಗೆ ಭಾಳ ಇಷ್ಟ ರೀ. ಈಗ ಮಾಡ್ರ ಈಗ?
ಹಾ ಹಾ ಹಾ
ಏನ ಮಾಡಿಲ್ಲ, ಸಂಜಿಕ್ ಮಾಡ್ತಾಳ.
ಹೌದಾ?
ಈಗ ಒಂದು ಕೆಲಸ ಮಾಡು, ಮಾವ ಕರ್ಕೊಂಡು ಮನೆಗೆ ಹೋಗವ, ನಾ ಊಟ ಮಾಡ್ಕೊಂಡು ಇನ್ನೊಂದ್ ಎರಡು ಹೊಳಕಿ ಗಳೆ ಹೊಡೆದು ಬಂದ್ಬಿಡ್ತೀನ.
ಬಿಸಿಲಾಯ್ತ್ ಬಾಪ ಮನಿಗೆ.
ಆಯ್ತು, ಎರಡು ಹೊಳಕಿ ಹಿಂಗೆ ಹೊಡ್ಕೊಳ್ಳೋಣ, ಹಿಂಗೆ ಬಂದ್ಬಿಡ್ತೀನಿ. ನಾನು ಜಲ್ದಿ ಬಿಡ್ತೀನಿ ಇವತ್ತು, ಗಳೆ ಹಳೆ ಬಂದಾನ ಯಾವ ಮನೆಗೆ. ಹ್ಞೂ ಶಿಸ್ತ ಕೂತು ಮಾತಾಡೋದು ಒಂದೆರಡು.
ಹ್ಮ್ ಬಾ ಬಾ ಬಾ.
ಮಾ ಬಾಳಿಕೆ ತೋರಿ ಒಂದು ಒಂದು ತೋರಿ, ಒಂದು ತೋರಿ.
ಇಲ್ಲ ಮನೆಗೆ ಬಂದು ತಿಂತೀನಪ್ಪ ಒಂದು ತೋಳೆ. ಯಾಕ ಬಾಳಿಕೆ ಕೊಟ್ಟ ನಾಳೆ ರೊಟ್ಟಿ ಕೂಡ ತಿಂದು ಬಿಡ್ತೀನಿ. ಹಾವ ಸಾವ್ಕಾಸ್ ಹೋರಿ ನೋಡಿ ಹೋಗ್ ಬರ್ತೀರಿ.
ಹಾ ಹಾ ಅಪ್ಪ ಹೋಗ್ತೀವಿ.
ಏ ಮಾಮ, ಓ ಮಾವ, ನಿಂದ್ರ ಓ ಮಾವ, ಹಂಗೆ ಕೊಡಾತಿ?
ಏನ?
ನಿನ್ ಹೆಸರು ಏನ್ ಮಾಮ?
ನನ್ನ ಹೆಸರ ಬಡ್ಕಲ್.
ಹಾ. ಇದೆಂತ ಕಲ್ಲುಪ್ಪ?
ಕಲ್ಲಲ್ಲ, ಬಡ್ಕಲ್.
ನಾ ಎಲ್ ಕಲ್ಲು ಅಂತ ಮಾಡಿದ್ನ ನಡಿ.
ಕಲ್ಲಿಗೆಲ್ಲ ಅಂದ ಕಲ್ಲೆಲ್ಲ ಹೊಡಿತ್ ನೋಡ್ ಮತ್ತೆ.
ಏನ್ ಮಾತಾಡ್ತೀವ ಮಾವ? ನಾನ್ ನಿನ್ ಏನ್ ತಗೋಕೆ ಅದನ್ನ ಅಪ್ಪ ಹೇಳಿ ಕೇಸ್ಕೊಂದಿಲ್ಲ, ನಿನಗ ಕೊಡ್ತಾನಂತ.
ಹ್ಞೂ, ಬಂದ್ಬಿಡು, ನನಗೆ ಆತಾತ್ ಮದ್ವಿ. ಬಾ ಸುಮ್ಮ.
ಎಲ್ಲಿ ಬರ್ಬೇಕ?
ಮನಿಗೆ.
ಆ ಬಾಯ ನೊಜನಿಗೆ ಅನ್ನತ್ತ.
ಬಾ ಮನಿಗೆ, ತಿನ್ನಾಕತ್ತಿ.
ನಡ್ಬರ್ಕ್ ತಿತ್ತಾತ್ ಮಾಡಿ. ನೀ ಸಾವಕಾಶ ಬಾ, ಮುಂದಟ್ಟು ಕೆಲಸ ಐತ್ ನಂದು.
ಏನ್ ಕೆಲಸ ನಿಂದು?
ಏನವ್ವ, ಇಷ್ಟು ಖುಷಿಲಿಂದ ಬರತಿ?
ನಿನ್ಗೊಂದ್ ವಿಷಯ ಗೊತ್ತಾ?
ಗೊತ್ತಿಲ್ಲ.
ನಂಗ ಅಪ್ಪ ಗಂಡ್ ನೋಡ್ಯಾನ.
ಹಾ, ನಾನ ಇಷ್ಟು ದೊಡ್ಡಕಾಗೇನಿ, ಅಪ್ಪ ನಂಗ ಗಂಡ್ ನೋಡಿಲ್ಲ, ನಿನಗ್ ನೋಡಿದ್ನ ಈಗ ಅವ?
ಹ್ಞೂ, ಮತ್ತ ನನ್ ಮದ್ವೆ ಆಗಕ್ ಮಾವ ಬಂದಾನೀಗ.
ಯಾ ಮಾವ ಯವ್ವ ಅವ?
ಅವ ಅಕ್ಕ ಕಲ್ಲ.
ಯಾಕಲ್ಲ?
ಕಲ್ಲಲ್ಲಕ್ಕ, ಬಡ್ಕಲ್ಲ.
ಹಾ ಹಾ ಹಾ.
ಅತ್ತಿ ಮಗ ಏನ್ ಹೀರೋ ಏನ್ ಬರಾತನಲ್ಲಿ.
ಅದಕ್ ನೀ ಓಡ್ಕೊತ ಬಂದಿ ಅವ್ನ್ ನೋಡಿ?
ಹ್ಞೂ, ಮತ್ತ ನೋಡಾತ ತಡಿ, ಬರಾತನ ನೋಡವ. ನಾ ಮದ್ವೆ ಆಗ ನೀ ಕೆಚ್ಚ ಹಾಕಿದ್ದಿ ಮತ್ತ.
ಏ ಹೋಗಲೇ ಹಣಮವ, ಹೋಗು.
ಅವ್ ನೋಡ್ ಮತ್ತ, ನೋಡ್ ನೀ ಮತ್ತ ಅವ್ನ್ ನೋಡಾಕತ್ತಿದಂದ್ರ ಅವ್ನ ಮ್ಯಾಗ ಕಣ್ಗಿನ್ ಹಾಕಿದಿ, ಕಣ್ಣ ಕೇಳ್ತ ಮತ್ ನೀನು.
ಏ ಹೋಗಲೇ, ಹೋಗ ಹಣಮವ, ಹೋಗ.
ಹಂಗೆ ತೂತಿ ಬಂದ್ ಮಾಮ ಬಂದ್. ಏನ್ ಮಾಡಾತೀನಿ?
ಏನಿಲ್ಲ ಹಣಮವ, ಜನ ಸರಿ ಕುಂದಿರ್ತೀನಿ.
ಏ ಯಾಕ ಇಲ್ಲಿ ಕುಂದ್ರ ನೀ.
ಇಟ್ಟಾಗ ಕೊಡ್ತೀನಿ ಸರಿ.
ಏ ಬೇಡ ಬೇಡ, ಇಲ್ಲಿ ಕುಂದ್ರ. ಯಾಕವ?
ಇದು ಹಣಮವ, ಕೂಡ್ಲಾಗ ನೀರು ತಂಬ.
ನೀರ್ ತೊಗೊಂಬರ್ತೀನಿ ಮಾಮ, ಬಿಸಿಲಲ್ಲಿ ನೀರ್ ತೊಗೊಂಬರ್ತೀನಿ.
ಹ್ಞೂ, ತಗೊಂಬ ತಗೊಂಬ. ಆರಾಮಿಲ್ಲ? ಹ್ಞೂ, ಆರಾಮ. ಹೋಗಿ ಬನ್ನಿ. ಇದು ಬಾಳೆ ಕೊಡ್ತೇನೆ.
ಏ ಮಾವ, ನನಗ್ ಕೊಡ್ಲಿಲ್ಲ, ಬಾಳೆಹಣ್ಣು ಅಕ್ಕಿ ಕೊಡಾತಿ.
ಏ, ನೀನು ಒಂದು ತಗೋ.
ಏ ಅಕ್ಕ, ಅವನ್ ಕಡೆ ಬಾಯಿ ಕೇಸ್ಕೊಂಡಿನಿ, ನನಗೆ ಅಟ್ಟ ಕೊಡ್ಬೇಕವ.
ಏ ಹಣಮವ, ಯಾರು ತಗೋ ಬಾಳಿಕೆನಿ.
ಅಕ್ಕ, ಆಕಿಗೆ ಕೊಟ್ಟಿ.
ಏ ನನಗ್ ಕೊಟ್ರೆ ಏನಾತ? ಅಪ್ಪ ನನ್ ನೋಡಕ್ ಕರ್ಸಾನ.
ಏನ್ ನೀನ್ ನೋಡಕತ್ತನ?
ಈ ಮನ್ಯಾಗ ದೊಡ್ಡಕ್ ನಾನು ನೀನ.
ಅಲ್ಲೇ ಹೇಳೇನ ಅಪ್ಪ ಇವಂಗ ಕೊಡ್ತೀನತ್ತ. ಇವ ಮಾವ, ಅಪ್ಪ ಅಲ್ಲೇ ಹೇಳೇನಿಲ್ಲ, ನಿನ್ಗ ಕೊಡ್ತೀನತ್ತ. ನೀ ಯಾಕೆ ಈಕಿ ಬಾಯಿಗೆ ಕೊಟ್ಟೆ?
ಯೋ, ಅವನ್ಗ್ಯಾಕ ಹೆದರ್ಸಾತಿ? ಅಪ್ಪ ನನ್ ನೋಡಕ್ ಕರ್ಕೊಂಡ್ ಬಂದಾನಿಲ್ಲ.
ಈಗ ಹಣಮವ.
ನೀ ಹೆಚ್ಚು ಮಾಡ್ ಮಾತ್ ನೀನ.
ನನ್ಗ ಕೊಡ್ತೀನಿ, ನನ್ಗ್ಯಾಕ ದೊಡ್ಡಕ್ಕೆ ಕೈ ಮಾಡ್ತೇನೆ?
ಏ ಏನು?
ಏ, ಈಗ ಒಂದು ಕೆಲಸ ಮಾಡು, ಮೂರು ತಗೋ ಬಾಳೆಹಣ್ಣು, ಮೂರು ಕೊಳ್ಳಿ.
ಏ ಏನ್ ಮೂರ್ ಕೊಡ್ತೀನಿ? ಫಸ್ಟ್ ನಂಗ ಕೊಡ್ಬೇಕಿತ್ತು, ಆಕಿಗೆ ಕೊಟ್ಟೆ.
ಹೆಂಗ್ಯಾಕ್ ಮಾಡ್ತೇವ? ಏ.
ಅಪ್ಪ ನನ್ ನೋಡಕ್ ಕರ್ಸಾನ. ಈ ಮನ್ಯಾಗ ದೊಡ್ಡಕ್ಕೆ ನಾನ ಫಸ್ಟ್, ನಾ ಮದುವೆ ಆಗ್ಬೇಕು.
ಏ,
ನೀ ಈಟದಿ ಈಗ ಬೇಕಾದ ನನ್ ನಿನ್ ಗಂಡ.
ನಮ್ಮ ಅಪ್ಪ ಅವ್ನ್ ಕೊಡ್ತಾನ ಹೇಳ ನಿಂದಲ್ಲೇ.
ಹೋಗಲ್ಲೇ ಅಂತಿ.
ಇವ್ಯಾಕೆ ಹಿಂಗೆ ಕಚ್ಚಾಡಕತ್ತಾವ ನೀವು?
ನೋಡು ಹನುಮವ್ವ, ನೀ ಸಣ್ಣಕ್ಕಿದಿ, ನಾನು ನಿಮ್ಮ ಅಕ್ಕ ಮದುವೆ ಆಯ್ತೀನಿ.
ಹ್ಮ್. ನಮ್ಮ ಅಕ್ಕನ ಮದುವೆ ಆಕಿ ಏನ ಏನ
ಏ
ಏ, ನನ್ ಮದುವೆ
ನಿನ್ಗೇನ ಹಂಗ್ ಬಡ್ದ್ರ ನಿನ್ಗೇನಾತ?
ನಾ ಮದುವೆ ಆಯ್ತದ ನನ್ನ ಅಪ್ಪ ನನ್ ಸಂಬಂಧ ಕರ್ಸ್ಯಾನ ಅವನ.
ಆ ನಮ್ಮ ಮಾವದಾನ.
ಮುಟ್ಬಾರ್ದು ಸರಿ. ಅಪ್ಪ ನನ್ ಸಂಬಂಧ ಕರ್ಸ್ಯಾನ. ಈ ಮನ್ಯಾಗ ದೊಡ್ಡಕ್ಕೆ ನಾನು ಅದನಿಲ್ಲೇ.
ಏನ ನಮ್ಮ ಮಾವದಾನ. ಏ ಮಾವ ಬಾ ಬಾ, ಆಕಿದೇನ್ ಕೇಳ್ತಿ, ಬಾ ಬಾ,
ಏ ಸರಿ.
ಏ ಏ ಎಲ್ಲಿ ಕರ್ಕೊಂಡೆ?
ನಾವ್ ಮದುವೆ ಆಗುಂ ಬಾ. ಏನ ಮದುವೆ ಆಗಕ?
ಏ ಹೆಂಗ್ ಮದುವೆ ಆಯ್ತಿ?
ಎಲ್ಲ ಆಗುದೀಗ.
ಮಂಟಪ ಇಲ್ಲ, ಏನೂ ಇಲ್ಲ.
ಲೇ ಲೇ ಏಯ್, ಯಾಕೆ ಕಚ್ಚಾಡಕತ್ತೀರಿ?
ಏ ಬರ್ರಿ ಅಮ್ಮ, ಏನ್ ಇಬ್ರು ಕಲ.
ಏನಾಯ್ತು?
ಅಪ್ಪ, ಈ ಮನ್ಯಾಗ ದೊಡ್ಡಕ್ಕೆ ಯಾರ?
ಹೌದು ಹೌದು, ನೀನೇ ದೊಡ್ಡಕ್ಕೆವ.
ಮತ್ ನಾನ್ ನೋಡಕ್ ಬಂದಾನಿಲ್ಲಪ್ಪ ಅವ.
ಅಪ್ಪ, ನೀ ಗಳೆ ಹೊಡುವಾಗ ಏನ್ ಅಂದಿ? ನಾ ಬುತ್ತಿ ತಗೊಂಬಂದಿದ್ನಲ್ಲ.
ಹ್ಞೂ ಹ್ಞೂ, ಅಲ್ಲೆಲ್ಲ ಮಾತಾಡ್ಕೊಂಡ್ ಬಂದಿರಿ ನೀವ?
ಎಲ್ಲ ಇವನ ಇದೇನು ಇಬ್ಬರು ಕೂಡಿ ಮಾವು ಲಗ್ನ ಆಗ್ಬೇಕಂತ ವಿಚಾರ ನಡೆಸಿರ ನೀವು?
ಏ ಇಬ್ರು ಇಲ್ಲ, ನಾ ಒಬ್ಬಾಕಿನಾಗ.
ನಾನ ದೊಡ್ಡಕ್ ನಾನ ಮದ್ವೆ ಆಕೇನ್ ಮಾವನ.
ಹೌದು.
ಅಪ್ಪ, ನಾ ಆಕಿನ.
ಅಪ್ಪ, ಈಕ ಇನ್ನ ಸಣ್ಣಕ್ಕೆದಾಳ, ಬೇಡ.
ಯಾಕೆ ಕಚ್ಚಾಡಕತ್ತೀರಿ ನೀವು? ಯಾಕೆ ಕಚ್ಚಾಡಕತ್ತೀರಿ? ಅವ
ಅಪ್ಪ, ಇಬ್ಬರು ಮದ್ವೆ ಮಾಡ್ಕೊಟ್ರೆ ನಿಂಗೆ ಅಡಿಗೆ ಮಾಡಾಕೋರ ಯಾರ?
ನಿಮಗ್ ಇಬ್ಬರಿಗೆ ಮದುವೆ ಆಗಕ್ ಬಂದಿಲ್ಲವ, ನನಗ ಭೇಟಿ ಆಗಕ್ ಬಂದಿದ್ದವ.
ಹಾ.
ಮಾವ ನೀ ಹೆಂಗ್ ಅದಿದಿ, ನಿನಗ ಮಾತಾಡ್ಸಿ ಚಂದ 2 ದಿನ ಇದ್ದು ಹೋಗ್ತೀನಿ ಮಾವ ಅಂತೇಳಿ ಬಂದಿದ್ದ.
ಏ ಇಲ್ರಿ, ಮಮ್ಮಿ ಕಳ್ಸ್ಯಾಳ್ರಿ, ದೊಡ್ಡಕ್ಕಿ ಕ್ಯಾಚ್ ಹಾಕಂದ್ರಿ.
ಹಾ ಹಾ.
ನೋಡಪ್ಪ ಹೆಂಗ್ ಮಾತಾಡ್ತಾನ.
ಲೇ ಮಗನೇ, ನೀ ಬಂದಿದ್ದ ಅದಕ್ಕ, ನೀ ಹೇಳೋದ ಅದಕ್ಕ, ನನಗಲ್ಲಿ ಗಳೆ ಹೊಡಲಿ ಒಂದು ಬ್ಯಾರೇನೆ ಹೇಳಿದಿ, ಇಲ್ಲಿ ಬಂದು ನನ್ನ ಮಗಳಿಗೆ ಏನದ ಬುಟ್ಟೆಗೆ ಹಾಕೊಳಕತ್ತೆ ಮಗನೇ ನೀ.
ಈಗ ನೋಡ್ರಿ ಅಮ್ಮ, ನಾನು ನಿಮ್ ದೊಡ್ಡ ಮಗಳಿಗೆ ಮದುವೆ ಆಯ್ತೀನಿ.
ಅಪ್ಪ, ನಂಗೆ ಏನು ಗೊತ್ತಿಲ್ಲ, ನಮ್ಮ ಮಾವನ ಮದುವೆ ಆಗಕ್ಕೆ.
ಯಪ್ಪ, ನಾನು ಮಾವನ ಮದುವೆ ಆಗಕ್ಕೆ.
ಲೇ ಲೇ ಹಳೆ ಅಂತೇಳಿ ಮನಿ ಕರ್ಕೊಂಡ್ರೆ ಮಗನೇ ಮನಿನೇ ತೊಳಿಲಾಕತ್ಯ ಮಗನೇ ನೀ.
ಓ ನಾ ಏನ್ ಮಾಡ್ರಿ, ಇಬ್ರು ಜಗಳ ಮಾಡತ್ತಾರ ನೋಡ್ರಿ, ಇಬ್ರಿಗೆ ಕೊಡ್ತೀನಿ ಕೊಟ್ಬಿಡ್ರಿ.
ಇಬ್ಬರಿಗೆ ಅಲ್ಲ ಅಲೇ, ಇಬ್ಬರಿಗೆ ಅಲ್ಲ, ಸ್ವಾಮಿ ಕುಂದ್ರು.
ಹಾ ಹಾ, ನಾವಲ್ಲಪ್ಪ, ನಾ ಒಬ್ಬನೇ ಮಾಡ್ಕೋತೇನಿ.
ಇಬ್ಬರಿಗೆ ಕೊಡಲ್ಲ ಮಗನೇ, ಒಬ್ಬಕ್ಕಿಗೂ ಕೊಡಲ್ಲ. ಯಾಕೆ ಹೋಗ್ಬಿಡು ನೀ?
ಏ ಯಪ್ಪ, ಇಟ್ಟತನ ಪಡ್ದಾಳ ನೋಡಿಕಿ.
ಇದೇ ನಾಟಕ ಎಬ್ಬಿಸ್ಲಾ ಬಂದೆ ಮಗನೇ ನೀ ಇಲ್ಲಿ.
ಮದುವೆ ಆಕೇನ್ ಮಾವನ.
ಅಪ್ಪ, ನಾ ಆಗಿನ ಮದುವೆ ಮಾವನ.
ಅಪ್ಪ, ಮನ್ಯಾಗ ನಾ ದೊಡ್ಡಕ್ಕೆ ಹೋದಿಲ್ಲ.
ಏಯ್ ಏಯ್, ಈಗ ಜರ ಸಮಾಧಾನ, ಸೋಮ್ ಕುಂದ್ರಿ ನೀವು. ಹೇಳ್ತಮ್ಮ ನೀ ಹೇಳಿ, ನೀ ಹಳೆ ಆಲ ಮಗನೇ, ನೀ ನನ್ನ ಮನಿ ತೊಳೆ ಆಗಿ ಬಾ ನೀ,
ಯಾಕ್ರಿ ಅಮ್ಮ,
ಅಪ್ಪ,
ಯಾಕ್ರಿ ಏನಾಯ್ತು?
ಸಣ್ಣ ಬಾ.
ನಾ ಮದುವೆ ಆಕೇನ್ ಮಾವನ.
ಈಗ ನಿನ್ನ ಬ್ಯಾಗ್ ತೋ, ನಿನ್ನ ಬಾಳಿಕಾಯಿ ತೋ.
ಹಾ ಮಾ ಅಲ್ರಿ, ದೊಡ್ಡಕ್ಕಿ ಕೊಡ್ರಿ ಕಡೆಗೆ.
ಈಗ ನೀ ಬಿಡು ತಳ ಇಲ್ಲಿ. ಇದು ಹಿಡಿ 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 ಪಟ್ಟನ ಹಿಡಿ.
ಅಲ್ರಿ ದೊಡ್ಡಕ್ಕಿ ನೋಡ್ರಿ.
ಏ ಏ, ಆ ಕಡೆ ನೋಡೇ ಬೇಡ ಮಗನೇ, ಬಂಗಾರದಂತ ಮಕ್ಕಳಿಗೆ ಮಗ ಬುಟ್ಟ್ಯಾಗ ಹಾಕೊಳಕ್ ಬಂದ ಮಗ ಇವ.
ಅಲ್ರಿ ಅಮ್ಮ, ಮಮ್ಮಿ ಹೇಳಲ್ರಿ ದೊಡ್ಡಕ್ಕಿ.
ಅಪ್ಪ, ಮಾವ ಬೇಕು.
ಏ ಯಪ್ಪ, ಮಾಮ ಕಳಿಸ್ಬೇಡ ಯಪ್ಪ.
ಅಪ್ಪ ನಮ್
ಸ್ವಾಮಿ ಕುಂದ್ರೆ ಗಜ್ಜೆ ಕೊಡ್ತೀನಿ ನಿಮಗೆ ಇಬ್ಬರು.
ಅಪ್ಪ, ಮಾವ ಬೇಕು.
ಏ ಯಪ್ಪ, ಮಾಮ ಕಳಿಸ್ಬೇಡ ಯಪ್ಪ.
ಅಪ್ಪ ನಮ್
ಸ್ವಾಮಿ ಕುಂದ್ರೆ ಗಜ್ಜೆ ಕೊಡ್ತೀನಿ ನಿಮಗೆ ಇಬ್ಬರು.
ಮಾಮ ಬಿಟ್ಟು ಹೋಗ್ಬೇಡ ನನ್ನ. ಪಪ್ಪ ಕಳಿಸ್.
ಬಾ ಮಗನೇ, ನಿನಗೆ ಬಸ್ಸಿಗೆ ಹಬ್ಬಿಸಿ ಬಿಡ್ತೀನಿ ಬಾ ನೀ.
ಮಾಮ,
ಸೋಂಬಾನಿ, ಏ ಸೋಮವಾರ ಒಲೆ, ನನ್ನ ತಂಗಿಗೆ ಏನ್ ಹೇಳ್ಬೇಕು ನಾ ಎಲ್ಲ ಹೇಳ್ತೀನಿ.
ನಿನ್ ಸಲುವಾಗಿ ನೋಡಲ್ಲ ಅಪ್ಪ ಮಾಮನ್ ಕಳ್ಸಿದ. ನಾನಾರು ಮದುವೆ ಆಕಿದ್ನಿಲ್ಲ. ಈ ಮನ್ಯಾಗ ಮಾಡ್ ಮಾಡಿ ಸಾಕಾಗತೈತ್ ನಂಗ.
ನೀ ಮದ್ವೆ ನಾ ಹಾಕಿದ್ನಿಲ್ಲ.
ನೀ ಏನ್ ಹಾಕಿ? ನಿನ್ ಮಕ್ಕನ್ ನೋಡ್ತಿದ್ದ ಅವ.
ಏನ್ ಮಾತಾಡ್ ನೋಡ್ತಾನ?